ಐಪಿಎಸ್ ಅಧಿಕಾರಿ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಮಾಡದಂತೆ ಮನಾಯಿ ಆದೇಶ ನೀಡಿದ ಅಥಣಿ ನ್ಯಾಯಾಲಯ. ಬೆಳಗಾವಿಯ ಐಪಿಎಸ್ ಅಧಿಕಾರಿ ರವೀಂದ್ರ ಗಡಾದಿ ಅವರ ವಿರುದ್ಧ ವಿನೋದ ಮಹಾದೇವ ಶಿಂಗಿ ಊರ್ಫ ಚಕ್ರವರ್ತಿ ಅವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕದಂತೆ ಅಥಣಿಯ ಮಾನ್ಯ ದಿವಾಣಿ ನ್ಯಾಯಾಲಯ ಆದೇಶ ನೀಡಿದೆ ಎಂದು ವಾದಿ ಪರ ನ್ಯಾಯವಾದಿ ಪ್ರವೀಣ ಕಾಂಬಳೆ ಹೇಳಿದರು. ಅವರು ಅಥಣಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅಥಣಿ ತಾಲೂಕಿನ ಐಗಳಿ ಗ್ರಾಮಕ್ಕೆ ಸಂಬಂಧಿಸಿದಂತೆ ವಿವಿಧ ವಿಷಯಗಳ ಕುರಿತು ಬೆಳಗಾವಿ ಐಪಿಎಸ್ ಅಧಿಕಾರಿ ರವೀಂದ್ರ ಗಡಾದಿ ಅವರ ಬಗ್ಗೆ ವಿನೋದ ಮಹಾದೇವ ಶಿಂಗಿ ಊರ್ಫ ಚಕ್ರವರ್ತಿ ಎನ್ನುವ ವ್ಯಕ್ತಿ ಹಲವು ದಿನಗಳಿಂದ ಆಧಾರರಹಿತ ಪೋಸ್ಟ್ಗಳನ್ನು ಸಾಮಾಜಿಕ ಮಾಧ್ಯಮಗಳಾದ ಫೇಸ್ಬುಕ್, ಯೂಟ್ಯೂಬ್, ಟ್ವೀಟರ್, ಇನ್ಸ್ಟಾಗ್ರಾಂ ಮೂಲಕ ಅವಹೇಳನಕಾರಿಯಾಗಿ ಪೋಸ್ಟ್ಗಳನ್ನು ಮಾಡುತ್ತಿರುವ ಬಗ್ಗೆ ಮಾನ್ಯ ಅಥಣಿ ದಿವಾಣಿ ನ್ಯಾಯಾಲಯದಲ್ಲಿ ಐಪಿಎಸ್ ರವೀಂದ್ರ ಗಡಾದಿ ಅವರು ದಾವೆ ಸಲ್ಲಿಸಿದ್ದರು. ಮಾನ್ಯ ನ್ಯಾಯಾಲಯ ವಿನೋದ ಶಿಂಗಿ ಊರ್ಫ ಚಕ್ರವರ್ತಿ ಇವರು ರವೀಂದ್ರ ಗಡಾದಿ ಅವರ ಕುರಿತಂತೆ ಯಾವುದೇ ರೀತಿಯ ಸುಳ್ಳು ಮತ್ತು ಅವಹೇಳನಕಾರಿ ಹೇಳಿಕೆ, ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ಮತ್ತು ಯಾವುದೇ ಪ್ರಕಾರದ ಬರವಣಿಗೆಯನ್ನು ಮಾಡದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ, ಅಂತರ್ಜಾಲದಲ್ಲಿ, ಇತರೆ ಯಾವುದೇ ಮಾಧ್ಯಮದಲ್ಲಿ ಹಾಕದಂತೆ ತಾತ್ಪೂರ್ತಿಕ ಮನಾಯಿ ಆದೇಶ ನೀಡಿದೆ ಎಂದು ಹೇಳಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿನೋದ ಮಹಾದೇವ ಶಿಂಗಿ ಊರ್ಫ ಚಕ್ರವರ್ತಿ ಹಾಗೂ ಅವರ ಪತ್ನಿ ಮತ್ತು ಸುನೀಲ್ ಜುಂಜರವಾಡ ಅವರ ವಿರುದ್ಧ ಮಾನ್ಯ ಜೆಎಂಎಫ್ಸಿ ನ್ಯಾಯಾಲಯ ಅಥಣಿಯಲ್ಲಿ ಈಗಾಗಲೇ ಮಾನಹಾನಿ ಪ್ರಕರಣವನ್ನು ದಾಖಲಿಸಿದ್ದಾರೆ ಎಂದು ನ್ಯಾಯವಾದಿ ಪ್ರವೀಣ ಕಾಂಬಳೆ ಸುದ್ದಿಗಾರರಿಗೆ ಮಾಹಿತಿ ನೀಡಿದರು.
ನನ್ನ ಕಕ್ಷಿದಾರರಾಗಿರ್ತಕ್ಕಂಥ ಶ್ರೀ ರವೀಂದ್ರ ಕಾಶಿನಾಥ್ ಗದಾಡೆ ಐ ಪಿ ಎಸ್ ಅಧಿಕಾರಿಗಳು ಪ್ರಸ್ತುತ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ ಬೆಳಗಾವಿ ಮತ್ತು ಕಲಬುರಗಿ ವಲಯದಲ್ಲಿ ಪೊಲೀಸ್ ಅಧೀಕ್ಷಕರು ಅಂತೇಳಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಆ, ಅಧಿಕಾರಿಯ ವಿರುದ್ಧ ಐಗಳಿ ಗ್ರಾಮದ ವಿನೋದ್ ಶಿಂಗಿ ಉರ್ಫ ಚಕ್ರವರ್ತಿ ಅಂತಕ್ಕಂಥ ಒಬ್ಬ ವ್ಯಕ್ತಿಯು ಅವರ ವಿರುದ್ಧ ಅವಹೇಳನಕಾರಿ ದುರುದ್ದೇಶದಿಂದ ಅವರಿಗೆ ಅವಮಾನ ಪಡಿಸುವ ಉದ್ದೇಶದಿಂದ ತಮ್ಮ ಫೇಸ್ಬುಕ್ ಖಾತೆಯಾಗಿರ್ತಕ್ಕಂಥ ವಿನೋದ್ ಚಕ್ರವರ್ತಿ ಅಂತಕ್ಕಂಥ ಖಾತೆಯಲ್ಲಿ ಈ ನನ್ನ ಕಕ್ಷಿದಾರರ ಕುರಿತಂತೆ ಅವಹೇಳನಕಾರಿ ಪೋಸ್ಟ್ಗಳನ್ನ ಹಾಕುವುದರಿಂದ ನಾನು ಮಾನ್ಯ ದಿವಾಣಿ ನ್ಯಾಯಾಲಯ ಅಥಣಿಯಲ್ಲಿ ಒಂದು ನಿರ್ಬಂಧಕಾಜ್ಞೆ ದಾವೆಯನ್ನ ದಾಖಲಿಸಿದ್ದು, ಆ ದಾ- ನಿರ್ಬಂಧಕಾಜ್ಞೆ ದಾವೆಯಲ್ಲಿ ಮಾನ್ಯ ದಿವಾಣಿ ನ್ಯಾಯಾಲಯ ಅಥಣಿಯವರು ಮನಾಯಿ ಆದೇಶವನ್ನು ನೀಡಿದ್ದು, ಮುಂದಿನ ಮುದ್ದತ್ತಿನವರೆಗೆ ಮನಾಯಿ ಆದೇಶವನ್ನ ನೀಡಿದ್ದಾರೆ. ಆ ಮನಾಯಿ ಆದೇಶದ ಪ್ರಕಾರ ಈ ವಿನೋದ ಚಕ್ರವರ್ತಿ ಆ, ಉರ್ಫ್ ಶಿಂಗಿ ಅಂತಕ್ಕಂಥವರಾಗ್ಲಿ ಅಥವಾ ಅವರ ಪರವಾಗಿ ಯಾರೇ ಆಗ್ಲಿ ಈ ನನ್ನ ಕಕ್ಷಿದಾರರಾಗಿರ್ತಕ್ಕಂಥ ಶ್ರೀ ರವೀಂದ್ರ ಕಾಶಿನಾಥ್ ಗದಾಡೆ ಸರ್ ಅವರ ಕುರಿತಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅವಹೇಳನಕಾರಿ ಪೋಸ್ಟ್ಗಳನ್ನಾಗ್ಲಿ, ಹೇಳಿಕೆಗಳನ್ನಾಗ್ಲಿ, ಫೋಟೋಗಳನ್ನಾಗ್ಲಿ ಅಥವಾ ವಿಡಿಯೋಗಳನ್ನಾಗ್ಲಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಾಗ್ಲಿ, ವೃತ್ತ ಪತ್ರಿಕೆಗಳಲ್ಲಾಗ್ಲಿ, ಮಾಧ್ಯಮಗಳಲ್ಲಾಗ್ಲಿ ಯಾವುದೇ ರೀತಿಯಿಂದ ಹಾಕಬಾರದು ಅಂತಕ್ಕಂಥ ಮನಾಯಿ ಆದೇಶವನ್ನ ನೀಡಿದ್ದಾರೆ. ಆ ಆ ಕುರಿತಂತೆ ನಾನು ತಮ್ಮ ಮಾಧ್ಯಮದ ಮೂಲಕ ಆ ಒಂದು ಸಂಗತಿಯನ್ನ ಆ, ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಇದು ಶಾಶ್ವತ ಅವಂಗ ಇದು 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 ಆರ್ಡರ್ ನಾ ಕ್ಲಿಯರ್ ಮಾಡ್ತೀನಿ ರೀ, ಒಂದ್ಸಾರಿ ಓದ್ ಹೇಳ್ತೀನಿ ನಿಮಗೆ.
ಪರ್ಟಿಕ್ಯುಲರ್ ಅವನಿಗೆ ಮಾತ್ರ ಇದೆಯೋ ಎಲೆಕ್ಟ್ರಾನಿಕ್ ಮೀಡಿಯಾದವ್ರು ಬರ್ಬೋದು?
ಆರ್ಡರ್ ಒಳಗೆ order the ex parte temporary injunction is granted in favour of plaintiff and against defendant number one. ಅಂದ್ರ ಓನ್ಲಿ ಈ ಪ್ರತಿವಾದಿ ನಂಬರ್ ಒಂದು ಏನ್ ವಿನೋದ್ ಮಹಾದೇವ್ ಶಿಂಗಿ ಉರ್ಫ್ ಚಕ್ರವರ್ತಿ ಅಂತಕ್ಕಂಥವ್ರು ಅದಾರು, ಅವರಿಗೆ ಮಾತ್ರ ಮನಾಯಿ ಐತಿ.
ಅವ್ರಿಗೆ
ಉಳಿದವರಿಗೆ ಮಾಧ್ಯಮದವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮನಾಯಿ ಇಲ್ಲ. ಈ ಪ್ರತಿವಾದಿ ನಂಬರ್ ಒಂದಾಗ್ಲಿ ಅಥವಾ ಅವರ ಪರವಾಗಿ ಯಾರಾದ್ರೂ ಆಗ್ಲಿ ನನ್ನ ಕಕ್ಷಿದಾರರಾಗಿರ್ತಕ್ಕಂಥ ಶ್ರೀ ರವೀಂದ್ರ ಕಾಶಿನಾಥ್ ಗದಾಡೆ ಅವರ ಕುರಿತಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅವಹೇಳನಕಾರಿ ಪೋಸ್ಟ್ಗಳನ್ನ ಹಾಕಬಾರದು ಅಂತಕ್ಕಂಥ ಕಾರಣಕ್ಕಾಗಿ ಮಾತ್ರ ಮನಾಯಿ ಆದೇಶ ಇದೆ. ಮತ್ತು ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ, ನಾವು ಈಗಾಗಲೇ ಈ ಫೇಸ್ಬುಕ್ ನಲ್ಲಿ ಹಾಕುವ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಮಾನ್ಯ ನಮ್ಮ ದಿವಾಣಿ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯದಲ್ಲಿ ಮಾನಹಾನಿ ಪ್ರಕರಣವನ್ನು ಸಹಿತ ದಾಖಲ ಮಾಡಿದೀವಿ ನಾವು. ಈ ಮಹಾದೇವ್ ವಿನೋದ್ ಮಹಾದೇವ್ ಸಿಂಗಿ ಮತ್ತು ಆ, ಸುನೀಲ್ ಜಿಂಜರ್ವಾಡ್ ಅಂತಕ್ಕಂಥ ವ್ಯಕ್ತಿ, ಈ ವಿನೋದ್ ಮಹಾದೇವ್ ಜಿಂಜರ್ವಾಡ್, ವಿನೋದ್ ಮಹಾದೇವ್ ಸಿಂಗಿ ಉರ್ಫ್ ಚಕ್ರವರ್ತಿ ಅಂತಕ್ಕಂಥ ವ್ಯಕ್ತಿ ಹಾಕಿರ್ತಕ್ಕಂಥ ಪೋಸ್ಟ್ಗಳನ್ನ ಈ ಸುನೀಲ್ ಜಿಂಜರ್ವಾಡ್ ಅಂತಕ್ಕಂಥ ವ್ಯಕ್ತಿ ಶೇರ್ ಮಾಡೋದ್ರ ಮೂಲಕನೂ ನನ್ನ ಕಕ್ಷಿದಾರರಿಗೆ ಅವರು ಅವಮಾನ ಪಡಿಸಿರೋದ್ರಿಂದ ಅವರ ವಿರುದ್ಧನೂ ಸಹಿತ ನಾವು ಈಗಾಗಲೇ ಮಾನಹಾನಿ ಪ್ರಕರಣವನ್ನ ದಾಖಲು ಮಾಡಿದ್ದೀವಿ.
ಅವರಾಗಲಿ ಅವ್ರ ಪರವಾಗಿ ಪರ.
ಅದೇನು ಅಷ್ಟೇ ಐತಿ.
ಎನಿ
ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಫೈಲಿಂಗ್ ಮಾಡೀವಿ ಸರ್. ಇದಕ್ಕೆ ಸಂಬಂಧಪಟ್ಟಂಗ ಮಾನ್ಯ ನ್ಯಾಯಾಲಯದವರು ಆ, ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಾತ್ಪೂರ್ತಿಕ ಮನಾಯಿ ಆದೇಶವನ್ನು ನೀಡಿದ್ದಾರೆ ಸರ್. ಈ ಮನಾಯಿ ಆದೇಶ till next date of hearing ತನಕ ಐತಿ. ಹಾಕಿರ್ತಕ್ಕಂಥ ಆ, ಎಲ್ಲಾ ಲಿಂಕ್ಗಳನ್ನ ಮಾನ್ಯ ನ್ಯಾಯಾಲಯದಲ್ಲಿ ಆ, ಸಲ್ಲಿಸಿರೋದ್ರಿಂದ, ಆ ಮೇಲ್ನೋಟಕ್ಕೆ ಆ ಪ್ರಕರಣ ಸಾಬೀತಾಗಿರೋದ್ರಿಂದ, ಮೇಲ್ನೋಟಕ್ಕೆ ಅದು ಪ್ರಕರಣ ಆ, ಕಂಡು ಬಂದಿರೋದ್ರಿಂದ ಮಾನ್ಯ ನ್ಯಾಯಾಲಯ ವಿಚಾರಣೆ ಮಾಡಿ ಆ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿನ ಮಾನ್ಯ ನ್ಯಾಯಾಲಯ ಮನಾಯಿ ಆದೇಶವನ್ನ ನೀಡುತ್ತದೆ. ಈ ಅವ್ರು ಹಾಕಿರ್ತಕ್ಕಂಥ ಪೋಸ್ಟ್ಗಳು ಈ ರೀತಿಯಾಗಿದ್ದಾವೆ ಸರ್.
ಸರ್, ಒಂದೇ ಸೆಕೆಂಡ್.
ಅವುಗಳನ್ನು ಸಹಿತ ನಾವು ಹಾಜರು ಮಾಡಿದ್ದೀವಿ
ಒಂದು
ಸರ್,
ಸರ್.
ಒಂದು ನಿಮಿಷ, ಅವ್ನು ತೋರ್ಸ್ರಿ.
ಒಂದೇ ಸೆಕೆಂಡ್. ತೋರಿಸಿ.
ಈ ರೀತಿಯಾಗಿ ಅದು ನನ್ನ ಕಕ್ಷಿದಾರರಾಗಿರ್ತಕ್ಕಂಥ ರವೀಂದ್ರ ಕಾಶಿನಾಥ್ ಗದಾಡೆ ಸರ್ ಅವರಿಗಾಗ್ಲಿ ಇಲ್ಲಿ ಹಾಕಿರ್ತಕ್ಕಂಥ ಪೋಸ್ಟ್ಗಳಿಗಾಗ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇಲ್ಲ. ಇದರಲ್ಲಿ ಎಡಿಟೆಡ್ ಫೋಟೋಗಳನ್ನ ಮತ್ತು ಎಡಿಟೆಡ್ ವಿಡಿಯೋಗಳನ್ನ ಮಾಡಿ ಈ ರೀತಿ ಹಾಕ ಹಾಕಿದ್ದಾರೆ ಅವರು.